ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ನಲ್ಲಿ ನಮಗೆ ತಿಳಿಸಿ. ಶುರುವಿನಲ್ಲಿ ಶ್ರುತಿಗೆ ಶಾಸ್ತ್ರ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ರೋಹಿಣಿ, ಲೇ ಏನೇ ಹಂಗೆ ನೋಡ್ತಿದ್ಯಾ ಅಂತ ಪೂಜಾನ್ ಕೇಳಿದಾಗ, ಏ ಶಾಸ್ತ್ರಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರಲ್ಲ ಅದಕ್ಕೆ ನೋಡ್ತಿದ್ದೀನಿ ಕಣೆ ಅಂತ ಹೇಳಿದಾಗ, ಲೇ ಇವಾಗ ನೆಕ್ಸ್ಟು ನನ್ನೇ ಕಣೆ ಕುಂದರ್ಸೋದು, ನಮ್ಮತ್ತೆ ಹೇಳಿರೋದು ನೆನಪಿದೆ ಅಲ್ವಾ, ನಮ್ಮ ಅಪ್ಪನ ಮುಂದೆನೇ ನನಗೆ ಶಾಸ್ತಿ ಅಲ್ಲ ಶಾಸ್ತ್ರನೆಲ್ಲ ಮಾಡಬೇಕು ಅಂತೆ. ಆಗ ಪೂಜಾ, ಹೌದಲ್ಲ ಕಣೆ, ಲೇ ಹೋಗಿ ನೀ ಕಳಿಸಿರೋ ಪಾರ್ಟಿ ಏನು ಮಾಡ್ತಿದ್ದಾನಂತೆ ನೋಡ್ಕೊಂಡು ಬಾ ಅಂತ ಪೂಜಾಗೆ ಹೇಳಿದಾಗ ಪೂಜಾ ಅಲ್ಲೇ ನಿಂತ್ಕೊಂಡು ಅವನ್ನ ನೋಡ್ತಾಳೆ. ಅವನು ಸೂರ್ಯನ ಪಕ್ಕದಲ್ಲೇ ಕುತ್ಕೊಂಡು ಮಾತಾಡ್ತಾ ಇರ್ತಾನೆ. ಅದನ್ನು ನೋಡಿ ಪೂಜಾ, ಲೇ ಅವನು ಆಲ್ರೆಡಿ ಕೆಲಸ ಶುರು ಮಾಡಿದಾನೆ ಕಣೆ, ನೋಡಿ ಅಲ್ಲಿ ಸೂರ್ಯನ ಪಕ್ಕದಲ್ಲೇ ಕುತ್ಕೊಂಡಿದ್ದಾನೆ ಅಂತ ಸೂರ್ಯನ ಹತ್ರ ಕೈ ಮಾಡಿ ರೋಹಿಣಿಗೆ ತೋರಿಸ್ತಾಳೆ. ಈ ಕಡೆ ಶ್ರುತಿ ಹಾಗೂ ರವಿ ಒಂದೊಂದಾಗಿ ಹಾರ ಬದಲಾವಣೆ, ತಾಳಿ ಕಟ್ಟೋ ಶಾಸ್ತ್ರ ಎಲ್ಲಾನು ಮುಗಿಸ್ತಾರೆ. ಕೊನೆಯದಾಗಿ ಪುರೋಹಿತರು ಎಲ್ಲ ಮುತ್ತೈದೆಯರು ಅರಿಶಿನ ಕುಂಕುಮ ಹಚ್ಚಿ ಅಂತ ಹೇಳಿದಾಗ ಶಾಂತಿ, ಏ ರೋಹಿಣಿ ಬಾರಮ್ಮ ಅಂತ ಕರೀತಾಳೆ. ಏ ಮೀನಾ ನೀನು ಬಾ ಅಂತ ಕರೀತಾರೆ. ಆಗ ರೋಹಿಣಿ ಮೀನಾ ಎಲ್ಲರೂ ಹೋಗಿ ಶ್ರುತಿಗೆ ಅರಿಶಿನ ಕುಂಕುಮ ಹಚ್ತಾರೆ. ಆಮೇಲೆ ರೋಹಿಣಿ ಸ್ಟೇಜಿಂದ ಕೆಳಗಡೆ ಇಳಿದು ಬರ್ತಾಳೆ. ಆಗ ಮನೋಜ್ ರೋಹಿಣಿಗೆ, ರೋಹಿಣಿ ಈ ಶ್ರುತಿ ಹಾಕಿದಾಳಲ್ಲ ಆ ತಾಳಿಗಿಂತ ನೀನು ಹಾಕ್ತಿಯಲ್ಲ ಆ ತಾಳಿನೇ ಸ್ವಲ್ಪ ಕಾಸ್ಟ್ಲಿ ಇರಬೇಕಲ್ಲ ಅಂತ ಕೇಳ್ತಾನೆ. ಆಗ ರೋಹಿಣಿ, ಇರ್ಬೋದೇನೋ ಮನೋಜ್ ಅಂತ ಹೇಳಿದಾಗ, ಆಮೇಲೆ ನಿಮ್ಮಪ್ಪ ಬರ್ತಾರಲ್ಲ ಅವ್ರು ಬರುವಾಗ ಈ ಸೈಕಲ್ ಚೈನ್ ಅಲ್ಲ ಈ ಬುಲೆಟ್ ಚೈನ್ ರೇಂಜಲ್ಲಿ ಯಾವುದಾದ್ರೂ ಚೈನ್ ತರ್ತಾರಾ ಅಂತ ಕೇಳಿದಾಗ ರೋಹಿಣಿ, ಅವರೇ ಬರ್ತಾರಲ್ಲ ಕೇಳ್ಕೊಳ್ಳಿ ನೀವು ಅಂತ, ಅವ್ರನ್ನೇ ಕೇಳ್ಕೊಳ್ಳಿ, ನಾನು ಸ್ವಲ್ಪ ರೆಡಿ ಆಗಬೇಕು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ರವಿ ಶ್ರುತಿಗೆ, ಶ್ರುತಿ ನನಗೆ ಇವತ್ತು ತುಂಬ ಖುಷಿ ಆಗ್ತಿದೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಅರ್ಶಿನ ಹಚ್ಕೊಳ್ತಿರೋದು ನಾನು, ನಿನಗೆ ಖುಷಿ ಆಗ್ತಿದೆ ಅಂತ ಕೇಳಿದಾಗ, ಅದಕ್ಕಲ್ಲ, ನಾವು ಮದುವೆ ಆಗುವಾಗ ಅನಾಥರಾಗಿ ಮದುವೆ ಆದ್ವಿ, ನನಗೆ ನೀನು ನಿನಗೆ ನಾನು ಅನ್ನೋ ರೀತಿ, ಆದರೆ ಇವಾಗ ಇಡೀ ಪ್ರಪಂಚನೇ ನಮ್ಮ ಜೊತೆ ಇದೆ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹೌದು ಬೇಬಿ, ಈ ವಿಷಯದಲ್ಲೂ ನನಗೂ ತುಂಬ ಖುಷಿ ಆಗ್ತಿದೆ, ನನಗೆ ನಾನು ಇಷ್ಟಪಟ್ಟಿದ್ದವರು ಸಿಕ್ಕಿದ್ದಾರೆ, ನನ್ನ ಇಷ್ಟಪಡೋರು ಸಿಕ್ಕಿದ್ದಾರೆ. ಶ್ರುತಿ ರವಿ ಎಲ್ಲ ಶಾಸ್ತ್ರಗಳನ್ನು ಮುಗಿಸಿ ತಂದೆ ತಾಯಿ ಹಾಗೂ ಅತ್ತೆ ಮಾವನ ಕಾಲಿಗೆಯಿಂದ ಆಶೀರ್ವಾದ ತಗೊಳ್ತಾರೆ. ಕೇಶವ್ ಅವರು ರಂಗನಾಥ್ ಅವ್ರಿಗೆ, ಏನು ರಂಗನಾಥ್ ಇದು, ನಿಮ್ಮ ಮಲೇಷ್ಯಾ ಬೀಗರು ಬರ್ತಾರೆ ಬರ್ತಾರೆ ನೋಡೋಣ ಅಂದರೆ ಇನ್ನೂ ಬರಲೇ ಇಲ್ಲ ಅಂತ ಕೇಳಿದಾಗ ರಂಗನಾಥ್, ನಾನು ಆ ಹುಡುಗಿಗೆ ಕೇಳಿದ್ರೆ ಈಗ ಬರ್ತಾರೆ ಇವತ್ತು ಬರ್ತಾರೆ ಇನ್ನೇನು ಬಂದುಬಿಟ್ರು ಅನ್ನೋದೇ ಹೇಳೋದು ಆಗಿದೆ, ಆದರೆ ಅವ್ರು ಬರಲಿಲ್ಲ, ನಾನು ನೋಡಲೂ ಇಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಆಗ ಶಾಂತಿ, ನೋಡಿ ಅಲ್ಲಿ ನಮ್ಮ ಸೊಸೆ ಬರ್ತಾ ಇದ್ದಾಳೆ ಅಂತ ರೋಹಿಣಿ ಬರೋದನ್ನು ತೋರಿಸ್ತಾಳೆ. ಆಗ ರಂಗನಾಥ್ ಅವರು ಶಾಂತಿಗೆ, ಶಾಂತಿ ಈ ಮದುವೆ ಮುಂಜಿ ನಾಮಕರಣ ಯಾವುದೇ ಸಮಾರಂಭ ಆದರೂ ಮನಸ್ಸು ಹೇಗೋ ಇರಲಿ, ಆದರೆ ಮುಖದಲ್ಲಿ ಮಾತ್ರ ನಗು ಇರಲೇಬೇಕು ಕಣೆ, ಯಾರು ಬರಲಿ ಬಿಡಲಿ ನಾವಂತರೂ ನಗ್ತಾನೇ ಇರಬೇಕು, ನೀನು ಬಿಡು ಹೆಣ ಹೊತ್ಕೊಂಡು ಹೋದಾಗಲೂ ನಗ್ತಾ ಇರ್ತೀಯ ಅಂತ ರೇಗಿಸ್ತಿರ್ತಾರೆ.
ಆಗ ಶಾಂತಿ ರೋಹಿಣಿಗೆ ಕಣ್ಣಲ್ಲೇ ಎಲ್ಲಿ ನಿಮ್ಮಪ್ಪ ಅನ್ನೋ ರೀತಿ ಸೊನ್ನೆ ಮಾಡ್ತಾ ಇರ್ತಾಳೆ. ರೋಹಿಣಿ ಮುಖದಲ್ಲಿ ಆತಂಕ ತುಂಬಿರುತ್ತೆ. ಆಗ ಶಾಂತಿ, ಮನೋಜ್ ರೋಹಿಣಿ ಬನ್ನಿ ಆಶೀರ್ವಾದ ತಗೊಂಡು ಸ್ಟೇಜ್ ಹತ್ತಿ ಅಂತ ಹೇಳ್ತಾಳೆ. ಆಗ ಮನೋಜ್ ರೋಹಿಣಿ ರಂಗನಾಥ್ ಹಾಗೂ ಶಾಂತಿ ಆಶೀರ್ವಾದ ತಗೊಂಡು ಸ್ಟೇಜ್ ಮೇಲೆ ಹೋಗ್ತಾರೆ. ಆಗ ರೋಹಿಣಿಗೆ ಒಂದೊಂದಾಗಿ ಶಾಸ್ತ್ರ ಶುರುವಾಗುತ್ತೆ. ಈ ಕಡೆ ಶಾಂತಿ ರೋಹಿಣಿಗೆ ಪದೇ ಪದೇ ಕಣ್ಣಲ್ಲಿ ಸೊನ್ನೆ ಮಾಡ್ತಾನೇ ಇರ್ತಾಳೆ, ಎಲ್ಲೇ ನಿಮ್ಮಪ್ಪ ಅಂತ. ಈ ಕಡೆ ರೋಹಿಣಿ ಬರ್ತಾರತ್ತೆ ಅಂತ ಅವಳು ಸಹ ಸೊನ್ನೆ ಮಾಡ್ತಾ ಇರ್ತಾಳೆ. ಆಗ ರೋಹಿಣಿ ಪಕ್ಕಕ್ಕೆ ಕೂತ್ಕೊಂಡು ಸ್ವಲ್ಪ ನಗೆ ಡೌಟ್ ಬರುತ್ತೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಪೂಜಾ ನೋಡೆ ನಮ್ಮ ಅತ್ತೆ ಮುಖನ, ನಾಳೆ ನನ್ನ ಮನೆ ಕರ್ಕೊಂಡು ಹೋಗಿ ತದ್ಕೋದಂತರೂ ಗ್ಯಾರಂಟಿ ಅಂತ ರೋಹಿಣಿ ಹೇಳಿದಾಗ ಪೂಜಾ ನೀ ಏನು ಟೆನ್ಷನ್ ಮಾಡ್ಕೋಬೇಡ, ನಮ್ಮವನು ಅವನ್ನ ಕರ್ಕೊಂಡು ಹೋಗಿ ಕುಡ್ಸೋದಂತರೂ ಗ್ಯಾರಂಟಿ, ಜಗಳ ಆಗೋದಂತರೂ ಗ್ಯಾರಂಟಿ, ನೀ ಏನು ಟೆನ್ಷನ್ ಮಾಡ್ಕೋಬೇಡ ಅಂತ ಪೂಜಾ ಹೇಳ್ತಾಳೆ. ಪೂಜಾ ಕಳಿಸಿರೋ ವ್ಯಕ್ತಿ ಸೂರ್ಯನ ಹತ್ರ ಬಂದು ಇನ್ನೇನು ಹುಡುಗಿನ ಕರ್ಕೊಂಬಂದಾಯಿತು, ಶಾಸ್ತ್ರಗಳೆಲ್ಲ ಮದುವೆ ಶಾಸ್ತ್ರಗಳೆಲ್ಲ ಶುರು ಮಾಡ್ತಾರೆ ಅಂತ ಹೇಳುವಾಗ ಸೂರ್ಯ ಹೇಳ್ತಾನೆ, ನಿಮ್ಗೇನು ಶಾರ್ಟ್ ಟೈಮ್ ಮೆಮೊರಿ ಲಾಸಾ? ಮದುವೆ ಆಗಿ 5-6 ತಿಂಗಳಾಯಿತು, ಇಲ್ಲಿ ಏನು ಶಾಸ್ತ್ರ ನಡೀತಾ ಇದೆ ಅಂತ ಗೊತ್ತಿಲ್ವಾ ನಿಮಗೆ ಅಂತ ಕೇಳಿದಾಗ ಆ ವ್ಯಕ್ತಿ, ಇಲ್ಲ ನಾನು ಬರುವಾಗ ಒಂದು ಮದುವೆನ ಅಟೆಂಡ್ ಮಾಡಿದೆ, ಅದೇ ಗುಂಗಲ್ಲಿದ್ದೀನಿ ಅಂತ ಹೇಳ್ತಾನೆ. ಬನ್ನಿ ಬಾಸು, ಇದೆಲ್ಲ ಮುಗಿಯೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅಲ್ಲ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಹ್ಞೂ ಆಗ್ಬೋದು, ಇವತ್ತು ನಾಳೆ ಒಂದು ವಾರನಾದರೂ ಆಗ್ಬೋದು ಅಂತ ಹೇಳಿದಾಗ ಬಾಸು ನೀವು ತುಂಬ ತಮಾಷೆ ಮಾಡ್ತೀರಾ, ಇದೆಲ್ಲ ಮುಗಿಯೋಷ್ಟರಲ್ಲಿ ನಾವು ಒಂದು ವಾಕಿಂಗ್ ಮಾಡ್ಕೊಂಬರೋಣ ಬನ್ನಿ ಅಂತ ಹೇಳಿದಾಗ ಇದೇನು ಪಾರ್ಕಾ, ನಾನು ಬರಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಆ ವ್ಯಕ್ತಿ, ಏ ಬನ್ನಿ ಬಾಸು, ಪಾರ್ಕಿಂಗಲ್ಲಿ ಒಂದು ಕೆಲಸ ಇದೆ ಅಂತ ಹೇಳ್ತಾ ಒತ್ತಾಯದಿಂದ ಬೇಡ ಬೇಡ ಅಂದರೂ ಸೂರ್ಯನ ಅಲ್ಲಿಂದ ಕರ್ಕೊಂಡು ಹೊರಡ್ತಾನೆ. ಆ ವ್ಯಕ್ತಿ ಸೂರ್ಯನ ಸೀದಾ ತನ್ನ ಕಾರ್ ಡಿಕ್ಕಿ ಹತ್ರ ಕರ್ಕೊಂಬಂದು ಕಾರ್ ಡಿಕ್ಕಿನ ಓಪನ್ ಮಾಡಿ ಬಾಟಲ್ಗಳನ್ನು ತೋರಿಸ್ತಾ ಕುಡಿಯೋದಕ್ಕೆ ತುಂಬ ಪ್ರಚೋದನೆ ಮಾಡ್ತಾನೆ. ಆದರೂ ಸೂರ್ಯ ಬೇಡ ಬೇಡ ಅಂತ ಹೇಳಿದರು ಕೊನೆಗೂ ತನಗೂ ಹಾಕ್ಕೊಂಡು ಸೂರ್ಯನಿಗೂ ಹಾಕಿ ಕೊಡ್ತಾನೆ. ಈ ಕಡೆ ರೋಹಿಣಿಗೆ ಶಾಸ್ತ್ರ ಶುರುವಾಗಿರುತ್ತೆ. ಆಗ ವಾಸುದೇವ್ ಅಲ್ಲೇ ಓಡಾಡ್ತಿರೋ ವಾಸುದೇವನ ಹತ್ರ ಒಬ್ಬ ವ್ಯಕ್ತಿ ಬಂದು, ನಿಂದು ತುಂಬ ದೊಡ್ಡ ಮನಸ್ಸು ಕಣಯ್ಯ, ಬೇರೆ ಮನೆ ಹೆಣ್ಮಗಳನ್ನ ನಿಮ್ಮ ಮನೆ ಹೆಣ್ಮಗಳು ಅಂತ ಅಂದ್ಕೊಂಡು ಒಟ್ಟಾಗಿ ಇಬ್ಬರು ಮಕ್ಕಳಿಗೂ ಶಾಸ್ತ್ರ ಮಾಡಿ ಮುಗಿಸ್ಬಿಟ್ಟೆ ಅಂತ ಹೇಳಿದಾಗ ವಾಸುದೇವ, ಅವ್ರು ಆಸೆ ಪಟ್ಟರು ನಾವಿಲ್ಲ ಅಂತ ಹೇಳೋಕ್ಕಾಗಲಿಲ್ಲ, ಆದರೆ ಇಷ್ಟೆಲ್ಲ ದೊಡ್ಡದಾಗಿ ಫಂಕ್ಷನ್ನ ಗ್ರ್ಯಾಂಡಾಗಿ ಮಾಡೋಕ್ಕೆ ಅವ್ರ ಹತ್ರ ದುಡ್ಡೆಲ್ಲಿ ಬರುತ್ತೆ ಅಂತ ಹೇಳ್ತಾನೆ. ಆಗ ಇದನ್ನೆಲ್ಲ ಅಲ್ಲೇ ಕುಳಿತ ರಂಗನಾಥ್ ಹಾಗೂ ಕೇಶವ್ ಕೇಳಿಸ್ಕೊಳ್ತಾ ಇರ್ತಾರೆ. ಆಗ ವಾಸುದೇವ ಆ ವ್ಯಕ್ತಿಗೆ, ಈಗ ನಾವು ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಮಿಕ್ಕಿದ್ನೆಲ್ಲ ಭಿಕ್ಷುಕರಿಗೆ ಹಾಕಲ್ವಾ, ಇದು ಕೂಡ ಅದೇ ರೀತಿ ಅಂತ ಹೇಳ್ತಿರುವಾಗ ಅಲ್ಲೇ ಇರುವ ರಂಗನಾಥನಿಗೆ ಇದನ್ನು ಕೇಳಿ ತುಂಬ ಕೋಪ ಬರುತ್ತೆ. ಆಗ ಅಲ್ಲೇ ಕುಳಿತಿರುವ ಕೇಶವ್ ಅವರು, ಎಷ್ಟು ಕೊಬ್ಬು ಇವನಿಗೆ, ನಿಮ್ಮ ಮನೆಯವರು ಈ ಫಂಕ್ಷನ್ನ ಖುಷಿಯಿಂದ ಮಾಡೋಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳಿದರು ಅಂತ ಹೇಳಿದಾಗ ರಂಗನಾಥ, ಆ ವ್ಯಕ್ತಿ ಬಗ್ಗೆ ಗೊತ್ತಿರೋದೇ ಅಲ್ಲ, ಬಿಟ್ಬಿಡು ಅಂತ ಹೇಳ್ತಾರೆ. ಆಗ ಕೇಶವ್ ಅವರು, ನೀನು ಗಂಡಿನ ಕಡೆದವನು, ಹೀಗೆಲ್ಲ ಇದನ್ನ ಬಿಡಬಾರ್ದು ಅಂತ ಹೇಳಿದಾಗ ರಂಗನಾಥ್ ಅವರು, ಹೆಣ್ಣಿನ ತಂದೆ ಗಂಡಿನ ತಂದೆ ಅಂದ್ಕೊಂಡು ಅವನೇನಾದರೂ ಮಾತಾಡಿಕೊಂಡು ಹಾಳಾಗಿ ಹೋಗಲಿ, ಆದರೆ ದೊಡ್ಡವ್ರ ಗಲಾಟೆಯಲ್ಲಿ ಮಕ್ಕಳ ಭವಿಷ್ಯ ಹಾಳಾಗಬಾರ್ದು, ದೇವ್ಲೋಕ ನಾಯಿ ಬೊಗಳಿದ್ರೆ ದೇವ್ಲೋಕ ಹಾಳಾಗುತ್ತಾ ಅಂತ ಕೇಶವ್ ಅವ್ರಿಗೆ ಹೇಳ್ತಾರೆ.
ಹಾಗೆ ರಂಗನಾಥ್ ಅವರು, ಇದು ನಮ್ಮ ಸೂರ್ಯನ ಕಿವಿಗೆ ಬೀಳದೇ ಇದ್ದರೆ ಸಾಕಪ್ಪ ಅಂತ ಹೇಳುತ್ತಿರುವಾಗ ಕೇಶವ್ ಅವರು ಹೊಳ್ ತಿರುಗಿ ನೋಡ್ತಾರೆ. ಆಗ ಸೂರ್ಯ ಎಲ್ಲಿ ಅಂತ ಕೇಳಿದಾಗ ಅಲ್ಲೇ ಹಿಂದೆ ಕುಳಿತಿರ್ತಾನೆ ಅಂತ ಹೇಳಿ ರಂಗನಾಥ್ ಅವರು ಹೊಳ್ ನೋಡಿದಾಗ ಸೂರ್ಯ ಕಾಣಿಸ್ತಿರಲ್ಲ. ಆಗ ರಂಗನಾಥ್ ಅವರು ಗಾಬರಿಯಿಂದ ಆ ಕಡೆ ನೋಡ್ತಾ ಇರ್ತಾರೆ. ಈ ಕಡೆ ಸ್ಟೇಜ್ ಮೇಲೆ ರೋಹಿಣಿಗೆ ಒಂದೊಂದಾಗಿ ಶಾಸ್ತ್ರ ಮಾಡ್ತಾ ಇರ್ತಾರೆ. ಆಗ ಮನೋಜ್, ರೋಹಿಣಿ ಯಾಕೆ ಪದೇ ಪದೇ ಡೋರ್ ಹತ್ರ ನೋಡ್ತಾ ಇದೀಯಾ, ಯಾಕೆ ಅಪ್ಪ ಬರ್ತಾರಂತನಾ ಅಂತ ಕೇಳಿದಾಗ ಮನೋಜ್, ಹಾಗೇನಿಲ್ಲ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಹಾಂ ಅಂತ ಮನೋಜ್ ಕೇಳಿದಾಗ, ಹ್ಞೂ ಮನೋಜ್ ಅದನ್ನೇ ಅಪ್ಪ ಬರ್ತಾರೆ ಅಂತ ನೋಡ್ತಾ ಇದ್ದೆ ಅಂತ ಹೇಳುವಾಗ ಪೂಜಾ, ರೋಹಿಣಿ ಅವನು ಸೂರ್ಯನ ಆಚೆ ಕರ್ಕೊಂಡು ಹೋಗಿದ್ದಾನೆ, ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಕಾಣಿಸುತ್ತೆ, ಆಲ್ಮೋಸ್ಟ್ ನಮ್ಮ ಕೆಲಸ ಅರ್ಧ ಸಕ್ಸಸ್ ಅಂತ ಹೇಳ್ತಾಳೆ. ಈ ಕಡೆ ಸ್ಟೇಜ್ ಮೇಲೆ ರೋಹಿಣಿಗೆ ಶಾಸ್ತ್ರ ಮಾಡುತ್ತಿರುವ ಮೀನಾ ಸಡನ್ನಾಗಿ ಸೂರ್ಯ ಕುಳಿತಿರುವ ಚೇರ್ ಹತ್ರ ನೋಡ್ತಾರೆ. ಆಗ ಸೂರ್ಯ ಇಲ್ಲದೆ ಇರುವುದನ್ನು ನೋಡಿ ಗಾಬರಿಯಾಗಿ ಅವ್ರನ್ನ ಹುಡ್ಕೋಕ್ಕಂತ ಕೆಳಗಿಳಿದು ಬರುತ್ತಿರುವಾಗ ರಂಗನಾಥ್ ಅವರು, ಮೀನಾ ಸೂರ್ಯ ಎಲ್ಲಮ್ಮ ಅಂತ ಕೇಳಿದಾಗ, ಗೊತ್ತಿಲ್ಲ ಮಾವ, ಇಲ್ಲೇ ಎಲ್ಲೋ ಇರ್ಬೋದು ಅಂತ ಕೇಳ್ತಾಳೆ. ಏನಮ್ಮ ಸಡನ್ನಾಗಿ ಟ್ರಿಪ್ ಬಂತು ಅಂತ ಹೇಳಿ ಹೇಳ್ದ ಕೇಳ್ದೆ ಹೋಗ್ಬಿಟ್ನಾ ಅಂತ ಕೇಳಿದಾಗ, ಇಲ್ಲ ಮಾವ ಅವರು ಹಾಗೆಲ್ಲ ಮಾಡೋಲ್ಲ, ಇಲ್ಲೇ ಎಲ್ಲೇ ಇರ್ಬೋದು ನೋಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ರಂಗನಾಥ್ ಅವ್ರಿಗೆ ತುಂಬ ಗಾಬರಿ ಆಗುತ್ತೆ. ಆಗ ಕೇಶವ ಅವರು, ಇಲ್ಲೇ ಎಲ್ಲೋ ಫೋನಲ್ಲಿ ಮಾತಾಡ್ತಿರ್ಬೋದು, ಬಂದುಬಿಡ್ತಾನೆ ಕೂತ್ಕೊ ನೀನು ಅಂತ ರಂಗನಾಥ್ ಅವ್ರನ್ನ ಕೂರಿಸ್ಕೋತಾರೆ. ಆಗ ರಂಗನಾಥ್ ಅವರು, ಹಾಗಲ್ಲ ಕೇಶವ, ಇಲ್ಲಿ ಸಮಸ್ಯೆ ಆಗಬಾರ್ದು ಅನ್ನೋದು ಒಂದು ಚಿಂತೆ ಆದರೆ ಸೂರ್ಯನಿಂದಲೇ ಸಮಸ್ಯೆ ಆಗಬಾರ್ದು ಅನ್ನೋದು ಇನ್ನೊಂದು ಚಿಂತೆ, ಅದಕ್ಕೆ ಗಾಬರಿ ಆಗ್ತಾಯಿದೆ ಅಂತ ಹೇಳಿದಾಗ ಕೇಶವ ಅವರು, ಹಾಗೆಲ್ಲ ಏನೂ ಆಗಲ್ಲ, ನೀನು ಕೂತ್ಕೋ ಅಂತಾರೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, comment ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.